ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಇವತ್ತಿನಿಂದ ಆರಂಭಗೊಳ್ತಾ ಇದೆ. ಈ ದಸರಾ ಉತ್ಸವಕ್ಕೆ ಚಾಲನೆಯನ್ನು ಕೊಣ್ಣೂರು ಮರಡಿ ಮಠದ ಪರಮಪೂಜ್ಯ ಡಾಕ್ಟರ್ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಶಿಷ್ಯರಾಗಿರ್ತಕ್ಕಂಥ ಪವಾಡೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಉದ್ಘಾಟನೆ ಮಾಡಿದ್ದಾರೆ. ಒಂಬತ್ತು ದಿನಗಳವರೆಗೆ ಪುರಾಣ, ಪ್ರವಚನ, ವಿಶೇಷ ಕಾರ್ಯಕ್ರಮಗಳು ಜರುಗ್ತವೆ. ಈ ವರ್ಷದ ವಿಶೇಷ ಏನು ಅಂತಂದರೆ, ಬಂದ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಒಂಬತ್ತು ದಿನ ಹೋಳಿಗೆ ಊಟವನ್ನು ಮಾಡಿಸ್ಲಿಕ್ಕೆ ಈ ವರ್ಷದ ದಸರಾ ಉತ್ಸವ ಬಹಳಷ್ಟು ಶ್ರದ್ಧೆಯಿಂದ ಭಕ್ತರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ದಸರಾ ಉತ್ಸವದ ಈ ವರ್ಷದ ಕಾನ್ಸೆಪ್ಟ್ ಏನು ಅಂತಂದರೆ, ಶುದ್ಧ ನೀರು, ಶುದ್ಧ ಆಹಾರ, ಶುದ್ಧ ವಿಚಾರ, ಶುದ್ಧ ಮನಸ್ಸು. ಈ ದೃಷ್ಟಿಕೋನದಿಂದ ಈ ವರ್ಷದ ದಸರಾ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಬಹಳಷ್ಟು ಕಡೆಯಿಂದ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ.
ಸರ್, ಮತ್ತೇನು ನೀರಿಂದ ಏನೋ ಕಾನ್ಸೆಪ್ಟ್ ಏನೋ ಇರ್ತಲ್ಲ?
ಬಹಳಷ್ಟು ಜನ ಇತ್ತಿತ್ತಲಾಗಿ ಆಧುನಿಕ ಸೋಗಿನ ಬರದಲ್ಲಿ ನಮ್ಮ ಸನಾತನವಾಗಿ ನಾವೇನು ನೀರನ್ನೇ ಇಡ್ಲಿಕ್ಕೆ ನಮ್ಮಲ್ಲಿ ಎಲ್ಲ ಹಂಡೆ ತೆಪೇಲೆ ಅಂತಿದ್ರು. ಅಂದರೆ ತಾಮ್ರದ ಪಾತ್ರೆಗಳು, ದೊಡ್ಡ ಪಾತ್ರೆಗಳು, ಅದರಲ್ಲಿ ನೀರು ಈಗ ಇಡ್ತಾ ಇಲ್ಲ. ಅದರಿಂದ ಆರೋಗ್ಯದಲ್ಲಿ ನಮಗೆಲ್ಲರಿಗೂ ತೊಂದರೆ ಆಗ್ತಾ ಇದೆ. ತಾಮ್ರದ ತಂಬಿಗೆಯೊಳಗೆ, ಹಿತ್ತಾಳಿ ತಂಬಿಗೆಯೊಳಗೆ ನೀರನ್ನು ಕುಡಿತಾ ಇದ್ರು ಎಲ್ಲರೂ, ಅದನ್ನು ಬಿಟ್ಟಿದ್ದಾರೆ. ನಾವು ಹೆಂಗೆ ನೀರು ಕುಡಿತೀವಲ್ಲ, ಅಂದರೆ ನಾವು ತಂಬಿಗೆಯಿಂದ ನೀರನ್ನು ಕುಡಿಲಿಕ್ಕೆ ಆರಂಭಿಸಿ ನೀವು ಇವತ್ತಿಂದನೇ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಬಾಟ್ಲೆದೊಳಗೆ ಹಾಕಿ ನೀರು ಕುಡಿದ್ರಿ ಅಂದರೆ ಆರೋಗ್ಯ ಹದಗೆಡ್ತದೆ. ಆ ದೃಷ್ಟಿಕೋನದಿಂದ ಮರೆತಿರುವ ಪರಂಪರೆಯನ್ನ, ಆ ಒಂದು ಸಂಸ್ಕಾರವನ್ನು ಮತ್ತೆ ರೂಢಿಸಿಕೊಳ್ಳಿ ಅಂತ ಹೇಳಿ ಶುದ್ಧ ನೀರು, ಶುದ್ಧ ಆಹಾರ, ಶುದ್ಧ ವಿಚಾರ, ಶುದ್ಧ ಮನಸ್ಸು ಅನ್ನುವ ಕಾನ್ಸೆಪ್ಟು.
ಅಲ್ಲ, ಅಂದ್ರೆ ಎಷ್ಟು ಜನ ಹೋಳಿಗೆ ಇದಕ್ಕೆ ಬರೋ ಪ್ರಸಾದ ಸೇವನೆಗೆ ಬರ್ಬೋ ನಿರೀಕ್ಷೆ ಇದೆ ಇವ್ರಿಗೆ?
ಪ್ರತಿ ದಿನಾಲೂ ಕೂಡ ನಮ್ಮ ಶ್ರೀಮಠದ ಸದ್ಭಕ್ತರು, ಅದು ಬೆಳಗಿನಿಂದ ಸಂಜೆಯವರೆಗೆ ಕಾರ್ಯಕ್ರಮ ಇರ್ತದೆ. ಸಂಜೆ ಹೊತ್ತು ವಿಶೇಷವಾಗಿರುವಂಥ ಕಾರ್ಯಕ್ರಮ. ಒಂದು ದಿನಕ್ಕೆ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಭಾಗಿಯಾಗ್ತಾರೆ. ಬಹುಶಃ ನನಗನಿಸಿದ ಮಟ್ಟಿಗೆ ದಸರಾ ಮುಗಿದ್ರೊಳಗಾಗಿ ಲಕ್ಷಾಂತರ ಜನ ಭಾಗಿಯಾಗಬಹುದು ಅನ್ನೋ ನಿರೀಕ್ಷೆ ಇದೆ. ಆ ದೃಷ್ಟಿಕೋನದಿಂದ ಹೋಳಿಗೆಯ ಪ್ರಸಾದವನ್ನು ಸಿದ್ಧತೆ ಮಾಡ್ತಾ ಇದ್ದೇವೆ.